ಹಾಗಾಗಿ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳಲು ಇಷ್ಟಪಡುವುದಿಲ್ಲ. ಆದರೆ ನಮ್ಮ ವೆಲ್ ವಿಷರ್ಸು, ಕಾರ್ಯಕರ್ತರು ಹಾಗೂ ಹಿತೈಷಿಗಳು ಅವರ ಒತ್ತಡದ ಮೇರೆಗೆ ಈ ದಿವಸ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೀವಿ. ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವ ಬೆಲೆಯನ್ನು ಕಟ್ಟೋಕ್ಕಾಗುವುದಿಲ್ಲ. ಸೊ ಇದೊಂದು ರೀತಿ ಅವ್ರಿಗೆ, ನನಗಿಂತ ನಮ್ಮ ವೆಲ್ ವಿಷರ್ಸು, ನಮ್ಮ ಕಾರ್ಯಕರ್ತರಿಗೆ, ಅವ್ರಿಗೆ ಹಬ್ಬದ ರೀತಿಯ ಸಂಭ್ರಮ. ಈ ದಿವಸ ನಾವು ಈಗಾಗಲೇ ನಿನ್ನೆಯ ದಿವಸ ಅರಕೆರೆ ವಾರ್ಡಿನ ಎಲ್ಲ ಪೌರಕಾರ್ಮಿಕರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಸಿಹಿಯನ್ನು ವಿತರಣೆ ಮಾಡಿದ್ದೀವಿ. ಅದೇ ರೀತಿ ಈ ದಿವಸ ಸುಮಾರು 1,000ಕ್ಕಿಂತ ಹೆಚ್ಚು ಜನರಿಗೆ ಅನ್ನದಾನವನ್ನು ಏರ್ಪಾಡು ಮಾಡ್ಕೊಂಡಿದ್ದೀವಿ. ಹಾಗೆ ಸುಮಾರು ಅನಾಥಾಶ್ರಮದಲ್ಲಿ ಊಟದ ಸೇವೆಯನ್ನು. ಈಗಾಗಲೇ ನಮ್ಮ ಕುಟುಂಬ ಬಂದು ಹಿನ್ನೆಲೆ ಬಂದು ಮೀನಾಕ್ಷಿ ದೇವಸ್ಥಾನ ಸಂಸ್ಥಾಪಕರಾದ ಸಿ ನಾರಾಯಣ ರೆಡ್ಡಿ ಅವರ ಸಹೋದರನ ಮಗನಾಗಿದ್ದೇನೆ. ಹಾಗೂ ನಮ್ಮ ಕುಟುಂಬದ್ದು ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಈ ಭಾಗದಲ್ಲಿ ಸಾಕಷ್ಟು ಕೊಡುಗೆ ಇದೆ. ನಮ್ಮ ಕುಟುಂಬ ಒಂದು ಹಿನ್ನೆಲೆ ಇರುವಂಥ ಕುಟುಂಬ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ತನ್ನದೇ ಆದಂಥ ಸೇವೆ ಕೊಟ್ಟಂಥ ಕುಟುಂಬ. ಸೊ ಅದೇ ರೀತಿ ನಾನು ಸುಮಾರು ಈಗಾಗಲೇ ಒಂದು 5 ವರ್ಷದಿಂದ ಈ ಭಾಗದಲ್ಲಿ ಅರಕೆರೆ ವಾರ್ಡಿನಲ್ಲಿ ನನ್ನದೇ ಆದಂಥ ಸಮಾಜಮುಖಿ ಕಾರ್ಯಕ್ರಮಗಳು ಹಾಗೂ ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಸರ್, ಏನು ಹತ್ತಿರದ ಹಾಗೂ ಮುಖ್ಯವಾಗಿ ಅರಕೆರೆ ವಾರ್ಡ್ ಜನತೆಗೆ ಏನೊಂದು ಜಾಗೃತಿ ಮೂಡಿಸ್ತೀರಾ ಸರ್?
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬ ಹೇಳಲು ಇಷ್ಟಪಡುತ್ತೇನೆ. ಅದೇ ರೀತಿ ಪಟಾಕಿ ಹೊಡೆಯುವಾಗ ಮಕ್ಕಳು ಕಣ್ಣು ಡ್ಯಾಮೇಜ್ ಆಗೋದು ಹಾಗೂ ಈ ಪಟಾಕಿಯಿಂದ ಅನಾಹುತಗಳು ಭಾಳಷ್ಟಾಗುತ್ತೆ. ಸೊ ಅದರಿಂದ ಪೋಷಕರು, ತಂದೆ ತಾಯಿಯಂದಿರು ಎಚ್ಚರ ವಹಿಸಿ ಆದಷ್ಟು ಸೇಫ್ಟಿಯಾಗಿ ಮಕ್ಕಳಿಗೆ ಪಟಾಕಿ ಹೊಡೆಸೋದ ಇದನ್ನು ಮಾಡಿ, ಅದೇ ರೀತಿ ಗ್ರೀನ್ ಪಟಾಕಿಯನ್ನು ಸಿಡಿಸಬೇಕೆಂದು ತಮ್ಮಲ್ಲೆಲ್ಲರೂ ಒಂದು ವಿನಂತಿ. ಹಾಗೂ ಪರಿಸರವನ್ನು ರಕ್ಷಣೆ ಮಾಡಲು ನಮ್ಮೆಲ್ಲರ ಹೊಣೆಯಾಗಿದೆ. ನಮ್ಮ ಪರಿಸರವನ್ನು ಕಾಪಾಡಬೇಕು. ಹಬ್ಬವನ್ನು ದೀಪಗಳಿಂದ ಆಚರಣೆ ಮಾಡಿ, ಆದರೆ ಪಟಾಕಿ ಹೊಡೆಯೋದನ್ನು ಜಾಗೃತಿ ವಹಿಸಿ.
ಜಾಗೃತಿ. ಶುಭ ಹಾರೈಸಿರೋರಿಗೆ.
ಈ ಭಾಗದ ಅರಕೆರೆ ಹಾಗೂ ಹುಳಿಮಾವು ಭಾಗದ ಈ ದಿವಸ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿ ಬಳಗ, ಹಿತೈಷಿಗಳು, ಹಿರಿಯರು ಹಾಗೂ ಸಹೋದರ ಸಹೋದರರು ಬಂದು ನನ್ನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನೀವು ಕೊಡೋ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ ಎಂದು ಹೇಳುತ್ತೇನೆ.
Okay sir, thank you.